ನಮಸ್ಕಾರ ವೀಕ್ಷಕರೇ, ನಾವು ನಮ್ಮವರು ಎಂಬ ರಿಯಾಲಿಟಿ ಗೇಮ್ ಶೋ ಜೀ ಕನ್ನಡದಲ್ಲಿ ಪ್ರಾರಂಭವಾಗಿದೆ. ಈ ರಿಯಾಲಿಟಿ ಗೇಮ್ ಶೋ ಒಂದು ಕೌಟುಂಬಿಕ ಗೇಮ್ ಶೋ ಆಗಿದ್ದು, ಜೀ ಕನ್ನಡವು ಹೊಸತನಕ್ಕೆ ಹೆಸರುವಾಸಿಯಾಗಿದ್ದು, ಜನರ ಮನಸ್ಸನ್ನು ಗೆಲ್ಲಲು ಮತ್ತೆ ವಿಭಿನ್ನವಾದ ಪ್ರಯತ್ನದೊಂದಿಗೆ ಈ ನಾವು ನಮ್ಮವರು ಎಂಬ ಗೇಮ್ ಶೋವನ್ನು ಪ್ರಾರಂಭಿಸ್ತಾ ಇದೆ. ಜೀ ಕನ್ನಡದಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಸರಿಗಮಪ, ಮಹಾನಟಿ, ಭರ್ಜರಿ ಬ್ಯಾಚುಲರ್ಸ್, ವೀಕೆಂಡ್ ವಿತ್ ರಮೇಶ್ ನಂತಹ ಸುಮಾರು ಹಿಟ್ ರಿಯಾಲಿಟಿ ಶೋಗಳನ್ನು ಜನರಿಗೆ ಕೊಟ್ಟಿದ್ದಾರೆ. ಹಾಗೆ ಈ ನಮ್ಮ ನಾವು ನಮ್ಮವರು ಎಂಬ ಗೇಮ್ ಶೋ ಕೂಡ ಆಗಸ್ಟ್ ಎರಡರಿಂದ ಜನರ ಮನಸ್ಸನ್ನು ಕದಿಯೋಕೆ ಬಂದಿದೆ, ಬರ್ತಾ ಇದೆ. ಈ ರಿಯಾಲಿಟಿ ಶೋ ಪ್ರತಿ ಶನಿವಾರ ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ ಜೀ ಕನ್ನಡದಲ್ಲಿ ಮಾತ್ರ ಪ್ರಸಾರವಾಗಲಿದೆ. ಈಗಾಗಲೇ ಕಂಟೆಸ್ಟೆಂಟ್ಗಳ ಪರಿಚಯ ನಿಮಗಾಗಿದೆ. ಮತ್ತೆ ನಾನು ಇನ್ನೂ ಒಂದು ಸಲ ಅವರ ಪರಿಚಯವನ್ನು ಮಾಡಿಕೊಡ್ತೀನಿ, ಬನ್ನಿ. ಮೊದಲಿಗೆ ಇಲ್ಲಿ ಆ್ಯಂಕರ್ ಯಾರಪ್ಪ ಅಂತಂದರೆ, ತಮ್ಮದೇ ಆದ ಟ್ರೇಡ್ಮಾರ್ಕ್ನೊಂದಿಗೆ ಗುರುತಿಸಿಕೊಂಡಿರುವ ಮತ್ತು ಹಾಸ್ಯ ಚಟಾಕಿಗಳನ್ನ ಹಾರಿಸ್ತಾ ಉತ್ಸಾಹಭರಿತರಾಗಿ ನಿರೂಪಕರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ ನಿರಂಜನ್ ದೇಶಪಾಂಡೆಯವರು. ಹಾಗೆ ಈ ರೋಮಾಂಚನಕಾರಿ ರೈಡ್ನಲ್ಲಿ ಪ್ರಪ್ರಥಮ ಬಾರಿಗೆ ತೀರ್ಪುಗಾರರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗೋಲ್ಡನ್ ಕ್ವೀನ್ ಅಮೂಲ್ಯರವರು. ಹಾಗೆ ಮೊದಲು ಹಾಸ್ಯ ನಟರಾಗಿ ಚಲನಚಿತ್ರಕ್ಕೆ ಕಾಲಿಟ್ಟು ತದನಂತರದಲ್ಲಿ ಅಧ್ಯಕ್ಷ ಸಿನಿಮಾದಿಂದ ಹೀರೋ ಪಟ್ಟಕ್ಕೆ ಏರಿರುವ ಶರಣ್ರವರು ಕೂಡ ಇಲ್ಲಿ ಪ್ರಪ್ರಥಮವಾಗಿ ಜಡ್ಜ್ ಆಗಿ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೆ ನಟಿಯಾಗಿರುವ, ರಾಜಕಾರಣಿಯಾಗಿಯೂ ಕೂಡ ಗುರುತಿಸಿಕೊಂಡಿರುವ ಹಿರಿಯ ನಟಿ ತಾರಾ ಅನುರಾಧರವರು ಕೂಡ ಒಂದು ಜಡ್ಜ್ ಆಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಹೀಗೆ ಈ ಮೂವರು ಜಡ್ಜ್ಗಳಾಗಿ ಕಾಣಿಸಿಕೊಳ್ಳುತ್ತಿದ್ದು, ತದನಂತರದಲ್ಲಿ ಒಂಬತ್ತು ಜನ ಕಂಟೆಸ್ಟೆಂಟ್ಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ಕಂಟೆಸ್ಟೆಂಟ್ಗಳಾಗಿರುವವರು ಜನರಿಗೆ ಈಗಾಗಲೇ ಚಿರಪರಿಚಿತರಾಗಿರುತ್ತಾರೆ. ಅಂದರೆ ಸೋಷಿಯಲ್ ಮೀಡಿಯಾ, ಧಾರಾವಾಹಿ, ಚಲನಚಿತ್ರ, ರಿಯಾಲಿಟಿ ಶೋಗಳಿಂದ ಜನರಿಗೆ ಪರಿಚಯವಾಗಿರುವವರನ್ನು ಈ ರಿಯಾಲಿಟಿ ಶೋನಲ್ಲಿ ಕರೆತರಲಾಗಿದೆ. ಹಾಗೆ ಇಲ್ಲಿ ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಈ ಕಂಟೆಸ್ಟೆಂಟ್ಗಳು ಒಬ್ಬೊಬ್ಬರೇ ಬರೋದಿಲ್ಲ, ಇವರ ಫ್ಯಾಮಿಲಿ ಸಮೇತ ಈ ಈ ಶೋನಲ್ಲಿ ಭಾಗವಹಿಸುತ್ತಿದ್ದಾರೆ. ಅಂದರೆ ಹೆಂಡತಿ, ಗಂಡ, ಮಕ್ಕಳು ಎಲ್ಲರೂ ಕೂಡ ಈ ಶೋನಲ್ಲಿ ಇರ್ತಾರೆ. ಕಂಟೆಸ್ಟೆಂಟ್ಗಳ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ ಬನ್ನಿ. ಮೊದಲಿಗೆ ರಜತ್ ಮತ್ತು ಅಕ್ಷಿತಾ. ಇವರು ಹೆಚ್ಚಾಗಿ ರಿಯಾಲಿಟಿ ಶೋಗಳಲ್ಲೇ ಕಾಣಿಸಿಕೊಳ್ಳುತ್ತಾರೆ. ರಾಜಾ ರಾಣಿ, ಬಿಗ್ ಬಾಸ್, ಹಾಗೆ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು ಇನ್ನೂ ಹೆಚ್ಚಾದ ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಎರಡನೇ ಕಂಟೆಸ್ಟೆಂಟ್ ಸುಜಯ್ ಶಾಸ್ತ್ರಿ ಮತ್ತು ಸಿಂಚನಾ ಶಾಸ್ತ್ರಿ. ಸುಜಯ್ ಶಾಸ್ತ್ರಿ ಅವರು ಸೀರಿಯಲ್ಗಳಲ್ಲಿ ಮತ್ತು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಹಾಗೆ ರಾಜಾ ರಾಣಿಯಲ್ಲಿ ಕೂಡ ಕಂಟೆಸ್ಟೆಂಟ್ ಆಗಿ ಬಂದಿದ್ದರು. ಮೂರನೇ ಜೋಡಿ ಪ್ರಿಯಾ ಕೇಸರ್ ಮತ್ತು ಶಿವರಾಮ್ ಅವರು. ಆಸೆ ಹಾಗೂ ಅನೇಕ ಸೀರಿಯಲ್ಗಳಲ್ಲಿ ಇವರು ನಟಿಸಿದ್ದಾರೆ. ಹಲ್ಲು ರಘು ಸುಷ್ಮಿತಾರವರು ಸೋಷಿಯಲ್ ಮೀಡಿಯಾದಲ್ಲಿ ಇವರು ಸ್ಟಾರ್ ಆಗಿದ್ದು ಯೂಟ್ಯೂಬ್ ಚಾನಲನ್ನು ಹೊಂದಿರುತ್ತಾರೆ.
ಮಲ್ಲಯ್ಯ ಮತ್ತು ನೀಲಮ್ಮ ಇವರು ಬಾಗಲಕೋಟೆಯವರಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ ಮತ್ತು ಶಾರ್ಟ್ ಮೂವಿಗಳನ್ನು ಮಾಡ್ತಾ ಇರ್ತಾರೆ. ಜವಾರಿ ಜಂಕ್ಷನ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಕೂಡ ರನ್ನಿಂಗ್ ಮಾಡ್ತಾ ಇದ್ದಾರೆ. ಮೋಹನ್ ಕುಮಾರ್ ಪಲ್ಲವಿ. ಮೋಹನ್ ಮಾಸ್ಟರ್ ಅವರು ಡ್ಯಾನ್ಸ್ ಮಾಸ್ಟರ್ ಆಗಿದ್ದು ಬಜರಂಗಿ ಸಿನಿಮಾಗೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಮಾಡಿ ಬಜರಂಗಿ ಮೋಹನ್ ಎಂದೇ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ವಿಶಾಲ್ ಹೆಗ್ಡೆ ಪ್ರಿಯಾ ಅವರು. ವಿಶಾಲ್ ಹೆಗ್ಡೆ ಅವರು ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿ ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದಾರೆ. ಶಿಲ್ಪಾ ಶೈಲೇಶ್ ಮತ್ತು ಶೈಲೇಶ್ ಇವರು. ಶಿಲ್ಪಾ ಶೈಲೇಶ್ ರವರು ಆ್ಯಕ್ಟರ್ ಆಗಿ ಮತ್ತು ನನ್ನಮ್ಮ ಸೂಪರ್ ಸ್ಟಾರ್ನಲ್ಲಿ ಭಾಗವಹಿಸಿದ್ದರು ಮತ್ತು ಶ್ರಾವ ಸುಬ್ರಹ್ಮಣ್ಯ, ಗೃಹಲಕ್ಷ್ಮಿ, ಕರಿಮಣಿ ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಮುಂದಿನ ಕಂಟೆಸ್ಟೆಂಟ್ ಬಂದು ಸಮೀರ್ ಆಚಾರ್ಯ ಮತ್ತು ಶ್ರಾವಣಿ ಆಚಾರ್ಯರವರು. ಇವರು ರಾಜಾರಾಣಿ ಹಾಗೂ ಬಿಗ್ ಬಾಸ್ ಶೋಗಳಲ್ಲಿ ಭಾಗವಹಿಸಿದ್ದರು. ಇವರುಗಳಷ್ಟೇ ಅಲ್ಲದೆ ಇವರ ಮಕ್ಕಳುಗಳು ಕೂಡ ಇಲ್ಲಿ ಭಾಗವಹಿಸುತ್ತಾರೆ. ತಮ್ಮ ಬಂಧಗಳನ್ನು ಆಚರಿಸಲು ಮತ್ತು ಒಟ್ಟಿಗೆ ಮರೆಯಲಾಗದ ನೆನಪುಗಳನ್ನು ಸೃಷ್ಟಿಸಲು ಈ ರಿಯಾಲಿಟಿ ಶೋನಲ್ಲಿ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಿಯಾಲಿಟಿ ಶೋನಲ್ಲಿ ಗೇಮ್, ಮೋಜು, ಮಸ್ತಿ, ಡ್ಯಾನ್ಸ್, ಹೊಸ ಹೊಸ ಆವಿಷ್ಕಾರಗಳನ್ನು ನೋಡಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಈ ರಿಯಾಲಿಟಿ ಶೋ ವೀಕ್ಷಕರಿಗೆ ಹೆಚ್ಚು ಹೆಚ್ಚು ಮನೋರಂಜನೆ ಕೊಡೋದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ಬೋದು. ಒಂದು ಸಂಸಾರದ ಒಗ್ಗಟ್ಟಿನ ಬಗ್ಗೆ ಹೇಳೋಕ್ಕೆ ಈ ಈ ರಿಯಾಲಿಟಿ ಶೋ ಬರ್ತಾ ಇದೆ. ಈ ಶೋವನ್ನು ಎಲ್ಲ ವಯಸ್ಕರು ನೋಡಬಹುದಾಗಿದೆ. ಇದೊಂದು ಕೌಟುಂಬಿಕ ಶೋ ಆಗಿದೆ. ಇದಿಷ್ಟು ಈ ರಿಯಾಲಿಟಿ ಶೋನ ಒಂದು ಕಿರುಪರಿಚಯವಾಗಿದೆ. ಈ ಪರಿಚಯ ನಿಮಗೆ ಇಷ್ಟವಾದರೆ ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಇನ್ನೇನಾದರೂ ಈ ಗೇಮ್ ಶೋ ಬಗ್ಗೆ ನಿಮಗೆ ಹೆಚ್ಚಾಗಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.